ಬೃಹತ್ ಪ್ರತಿಭಟನೆ ಧಾರವಾಡ ಜಿಲ್ಲಾ ಕುಂದಗೋಳ ತಾಲೂಕಿನ ಕುಂದಗೋಳ ನಗರದಲ್ಲಿ ತಾಲೂಕು ವಾಲ್ಮೀಕಿ ನಾಯಕ ಸಂಘದ ವತಿಯಿಂದ ಹುಬ್ಬಳ್ಳಿ ಲಕ್ಷ್ಮೇಶ್ವರ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡಿ ಪ್ರತಿಭಟನೆಯನ್ನು ಕರ್ನಾಟಕ ರಾಜ್ಯ ಸರ್ಕಾರದ ವಿರುದ್ಧ ಅನೇಕ ಜಾತಿಯನ್ನು ಎಸ್ಟಿ ಪಟ್ಟಿಗೆ ಸೇರಿಸ್ತಾ ಇರುವ ರಾಜ್ಯ ಸರ್ಕಾರದ ವಿರುದ್ಧ ಶ್ರೀಗಳ ಆದೇಶದ ಮೇರೆಗೆ ಬೃಹತ್ ಪ್ರತಿಭಟನೆ ಮಾಡಲಾಯಿತು.
ಏನು ಆಶೆಯನ್ನು ಒಯ್ದಾರ ಶಾಸಕರ ಹದಿನೈದು ಜನ, ಇವರು ಕೂಡ ಆ ಸರ್ಕಾರ ಜೋಡಿ ಕೈ ಜೋಡಿಸಿ ಯಾವುದೇ ಒಂದು ಸಮಾಜದ ಪರವಾಗಿ ಧ್ವನಿ ಎತ್ತಾ ಇಲ್ಲ. ಇವರು ಕೂಡ ಮುಂದೆ ಬರುವ ಚುನಾವಣೆಯಲ್ಲಿ ತಕ್ಕ ಪಾಠವನ್ನು ಕಲಿಸ್ತೇವೆ ಅಂತೇಳಿ ಸಭೆಯ ಮೂಲಕ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ. ಸಿದ್ದರಾಮಯ್ಯ ಕೂಡಲೇ ಸಿದ್ದರಾಮಯ್ಯ ಅವರನ್ನು ಈ ಪ್ರಸ್ತಾವನೆಯನ್ನು ಹಿಂತೆಗೆದುಕೊಳ್ಳಿಲ್ಲ ಅಂದ್ರೆ ಇಡೀ ರಾಜ್ಯಾದ್ಯಂತ ಉಗ್ರವಾದ ಹೋರಾಟವನ್ನು ನಾವು ಹಮ್ಮಿಕೊಂತೇವೆ. ತಮ್ಮ ಸರ್ಕಾರವನ್ನು ಕೂಡಲೇ ಬೀಳಿಸುವಂಥ ಕೆಲಸವನ್ನು ನಾವು ಮಾಡ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತಿನ ದಿನ ತಾಲೂಕಾದ್ಯಂತ ಆಗಮಿಸಿದ ಎಲ್ಲ ನಮ್ಮ ಸಮಾಜ ಬಾಂಧವರಿಗೆ ಈ ಸಭೆಗೆ ಸೇರಿ ಈ ಸಭೆಯನ್ನು ಯಶಸ್ವಿಗೊಳಿಸೋದಕ್ಕೆ ಅವರೆಲ್ಲರಿಗೂ ವಂದಿಸಿ ನಾನು ಆರಂಭ ಮಾಡ್ತೇನೆ.
ಕಡ ಒಂದು ಸಂವಿಧಾನದೊಳಗೆ ಯಾವ ರೀತಿ ಇರಬೇಕು, ಯಾವ ಜಾತಿ ಇರ್ಬೇಕಂತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸ್ಪಷ್ಟವಾಗಿ ಒಂದು ಸಂವಿಧಾನ ರಚನೆ ಮಾಡಿದಾರೆ. ಆ ಪ್ರಕಾರ ನಡೀತಾ ಬಂದಿದೆ. ಆದ್ರೆ ತದನಂತರ ಬರ್ತಕ್ಕಂಥ ರಾಜಕೀಯ ಪಕ್ಷಗಳು ತಮ್ಮ ತಮ್ಮ ಅಧಿಕಾರ ಅವಧಿಯೊಳಗೆ ಜಾತಿಯನ್ನು ಓಲೈಸುವ ಮುಖಾಂತರ ಒಂದು ಸುರಕ್ಷಿತ ಸಮುದಾಯಗಳನ್ನ, ಯಾವುದೇ ಸಮುದಾಯ ಇರ್ಬೋದು, ಆ ಸಮುದಾಯವನ್ನ, ಆ ಜಾತಿ ಒಳಗೆ ಇರ್ತಕ್ಕಂಥ ಸಮುದಾಯವನ್ನ ತುಳಿತಕ್ಕಂಥ ಕೆಲಸಗಳನ್ನ ಮಾಡ್ತಾ ಬರ್ತಾ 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 ಎಲ್ಲಾ ಸಮುದಾಯವನ್ನ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಕ್ಕೆ ಸೇರ್ತಾ ಬಂದ್ರು. ಈಗ ಇರ್ತಕ್ಕಂಥ ನಮ್ಮ ಎಸ್ ಟಿ ಶೆಡ್ಯೂಲ್ ಟ್ರೈಬ್ದೊಳಗ ಮೊದಲ ಐವತ್ತೊಂದು ಜಾತಿಗಳನ್ನ ಮಾಡಿದ್ರು. ಅದರೊಳಗ ನಮ್ದು ವಾಲ್ಮೀಕಿ ಅಂತಕ್ಕಂಥ ಎಂಟು ಪರ್ಯಾಯ ಪದಗಳ ಜೊತೆಗೆ ಸುಮಾರು ನಾವು ಈಗಾಗಲೇ ಮೂವತ್ತೈದು ಲಕ್ಷ ಜನ, ಇನ್ನೊಂದು ಐದು ಲಕ್ಷ ಬೇರೆ ಬೇರೆ ಒಂದು ನಲ್ವತ್ತು ಆ, ಆರು ಕಮ್ಯುನಿಟೀಸ್, ಒಂದು ಐದು ಲಕ್ಷ ಸೇರಿ ನಲ್ವತ್ತು ಲಕ್ಷ ನಾವು ಹೆಚ್ಚು ಕಡಿಮೆ ಜನಸಂಖ್ಯೆ ಇದೆ. ಈ ಜನಸಂಖ್ಯೆ ಆಧಾರ ಮೇಲೆ ಮೀಸಲಾತಿ ಕೇಳ್ತಾ ಬಂದಾಗ ಬಹಳಷ್ಟು ಸರ್ಕಾರಗಳನ್ನು ದು- ದುಡ್ತಾ ದುಡ್ತಾ ಬಂತು. ಸುಮಾರು ನಮ್ಮ ಪರಮ ಪೂಜ್ಯರು ಪಾದಯಾತ್ರೆ ಮುಖಾಂತರ ಹೋದಾಗ ಆಗಿನ ಕುಮಾರಸ್ವಾಮಿ ಸರ್ಕಾರದವರು ಒಂದು ಆಯೋಗನ ಕಡ ಒಂದು ಸಂವಿಧಾನದೊಳಗೆ ಯಾವ ರೀತಿ ಇರಬೇಕು, ಯಾವ ಜಾತಿ ಇರ್ಬೇಕಂತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸ್ಪಷ್ಟವಾಗಿ ಒಂದು ಸಂವಿಧಾನ ರಚನೆ ಮಾಡಿದಾರೆ. ಆ ಪ್ರಕಾರ ನಡೀತಾ ಬಂದಿದೆ. ಆದ್ರೆ ತದನಂತರ ಬರ್ತಕ್ಕಂಥ ರಾಜಕೀಯ ಪಕ್ಷಗಳು ತಮ್ಮ ತಮ್ಮ ಅಧಿಕಾರ ಅವಧಿಯೊಳಗೆ ಜಾತಿಯನ್ನು ಓಲೈಸುವ ಮುಖಾಂತರ ಒಂದು ಸುರಕ್ಷಿತ ಸಮುದಾಯಗಳನ್ನ, ಯಾವುದೇ ಸಮುದಾಯ ಇರ್ಬೋದು, ಆ ಸಮುದಾಯವನ್ನ, ಆ ಜಾತಿ ಒಳಗೆ ಇರ್ತಕ್ಕಂಥ ಸಮುದಾಯವನ್ನ ತುಳಿತಕ್ಕಂಥ ಕೆಲಸಗಳನ್ನ ಮಾಡ್ತಾ ಬರ್ತಾ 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 ಎಲ್ಲಾ ಸಮುದಾಯವನ್ನ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಕ್ಕೆ ಸೇರ್ತಾ ಬಂದ್ರು. ಈಗ ಇರ್ತಕ್ಕಂಥ ನಮ್ಮ ಎಸ್ ಟಿ ಶೆಡ್ಯೂಲ್ ಟ್ರೈಬ್ದೊಳಗ ಮೊದಲ ಐವತ್ತೊಂದು ಜಾತಿಗಳನ್ನ ಮಾಡಿದ್ರು. ಅದರೊಳಗ ನಮ್ದು ವಾಲ್ಮೀಕಿ ಅಂತಕ್ಕಂಥ ಎಂಟು ಪರ್ಯಾಯ ಪದಗಳ ಜೊತೆಗೆ ಸುಮಾರು ನಾವು ಈಗಾಗಲೇ ಮೂವತ್ತೈದು ಲಕ್ಷ ಜನ, ಇನ್ನೊಂದು ಐದು ಲಕ್ಷ ಬೇರೆ ಬೇರೆ ಒಂದು ನಲ್ವತ್ತು ಆ, ಆರು ಕಮ್ಯುನಿಟೀಸ್, ಒಂದು ಐದು ಲಕ್ಷ ಸೇರಿ ನಲ್ವತ್ತು ಲಕ್ಷ ನಾವು ಹೆಚ್ಚು ಕಡಿಮೆ.